ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಬಿಚ್ಚಿಟ್ಟ ಪುನರ್ಜನ್ಮದ ವಿಸ್ಮಯಕಾರಿ ರಹಸ್ಯವನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಪುನರ್ಜನ್ಮ ಅಥವಾ ಮರುಹುಟ್ಟು ಎಂಬ ವಿಚಾರವು ಯಾವಾಗಲೂ ಕೂಡ ಕೌತುಕಮಯವಾದ ಸಂಗತಿಯಾಗಿರುತ್ತದೆ. ಭೂಮಿಯ ಮೇಲೆ ವ್ಯಕ್ತಿಯವನು ಪುನಃ ಹುಟ್ಟಿ ಬರುವುದರ ಕುರಿತು ಹಿಂದೂ ಧರ್ಮಶಾಸ್ತ್ರಗಳಿರುವಂತೆಯೇ ಇನ್ನೂ ಅನೇಕ ಇತರ ಸಂಸ್ಕೃತಿಗಳಲ್ಲಿಯೂ ಸಹ ಪುನರ್ಜನ್ಮದ ಕುರಿತು ಪ್ರಸ್ತಾಪವಿರುತ್ತದೆ. ಉದಾಹರಣೆಗೆ ಬೌದ್ಧ ಧರ್ಮ ಸಹ ಪುನರ್ಜನ್ಮದಲ್ಲಿ ನಂಬಿಕೆಯನ್ನಿರಿಸಿಕೊಂಡಿದೆ. ಈಜಿಪ್ಟ್ ದೇಶದ ಪ್ರಾಚೀನ ಕಾಲದ ಜನರಂತೂ ಮರಣದ ನಂತರದ ಜೀವನ ಹಾಗೂ ಪುನರ್ಜನ್ಮದ ಕುರಿತು ಬಲವಾದ ನಂಬಿಕೆಯುಳ್ಳವರಾಗಿದ್ದಾರೆ. ಈ ಕಾರಣದಿಂದಾಗಿಯೇ ಈ ಜನರು ಗತಿಸಿಹೋದ ತಮ್ಮ ಬಂಧು ಬಾಂಧವರಿಗಾಗಿ ಸ್ಮಾರಕಗಳನ್ನು ನಿರ್ಮಿಸಿ ಮೃತರ ದೇಹಗಳನ್ನು ಸಂರಕ್ಷಿಸಲು ಮಮ್ಮಿಗಳನ್ನು ಸೃಷ್ಟಿಸಿದರು. ಹಿಂದೂ ಧರ್ಮದ ತತ್ವಶಾಸ್ತ್ರದ ಪ್ರಕಾರ ಹೇಳುವುದಾದರೆ ಪುನರ್ಜನ್ಮದ ಭಾವಾರ್ಥವು ಮಾಂಸಯುಕ್ತವಾದ ಶರೀರದೊಳಗೆ ಪುನಃ ಪ್ರವೇಶಿಸುವುದಾಗಿ. ಹಿಂದೂ ಪುರಾಣಶಾಸ್ತ್ರಗಳಲ್ಲಿ ಉಲ್ಲೇಖಿಸಲ್ಪಟ್ಟಿರುವ ಪುನರ್ಜನ್ಮದ ಕುರಿತಾದ ಅತ್ಯಂತ ಜನಪ್ರಿಯವಾದ ಒಂದು ಉದಾಹರಣೆ ಯಾವುದೆಂದರೆ ಭಗವಾನ್ ಮಹಾವಿಷ್ಣುವಿನ ಅವತಾರಗಳು ಅಥವಾ ಪುನರ್ಜನ್ಮಗಳು. ಭಗವಾನ್ ವಿಷ್ಣುವು ಪ್ರಪಂಚವನ್ನು ದುಷ್ಟಶಕ್ತಿಯಿಂದ ರಕ್ಷಿಸುವುದಕ್ಕಾಗಿ ಪುನಃ ಮಾನವ ಜನ್ಮವನ್ನೆತ್ತಿ ಬಂದಿರುತ್ತಾನೆ. ಇದೇ ತೆರನಾಗಿ ಇತರ ಅನೇಕ ದೇವದೇವತೆಗಳ ಕುರಿತಾಗಿಯೂ ಸಹ ನಾವು ಅವರವರ ಪುನರ್ಜನ್ಮಗಳಿಗೆ ಸಂಬಂಧಿಸಿದ ಕಥೆಗಳನ್ನು ಕೇಳುತ್ತಲೇ ಬಂದಿದ್ದೇವೆ. ಆದರೆ ಆದರೆ ಈ ಪುನರ್ಜನ್ಮ ಅಥವಾ ಮರುಹುಟ್ಟಿನ ಕುರಿತಾದ ಕಲ್ಪನೆಯು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕಾಗಿ ಕೆಲಸ ಮಾಡುತ್ತದೆ? ಪುನರ್ಜನ್ಮದ ಕುರಿತು ನಿಮಗೆ ತಿಳಿದಿರಬಹುದಾದ ಕೆಲವೊಂದು ಆಸಕ್ತಿಕರ ಹಾಗೂ ವಿಸ್ಮಯಕಾರಿಯಾದ ವಿಚಾರಗಳನ್ನು ಇಲ್ಲಿ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಂಬರ್ ಒನ್, ಆತ್ಮದ ಪರಿಕಲ್ಪನೆ. ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಆತ್ಮವನ್ನು ನಾಶಪಡಿಸಲು ಸಾಧ್ಯವೇ ಇಲ್ಲ. ಶರೀರವು ಮೃತವಾದರೂ ಸಹ ವ್ಯಕ್ತಿಯೋರ್ವರ ಆತ್ಮವು ಜೀವನವನ್ನು ಮುಂದುವರಿಸುತ್ತದೆ. ಹಾಗೆ ವ್ಯಕ್ತಿಯು ಹಳೆಯ ವಸ್ತ್ರಗಳನ್ನು ತ್ಯಜಿಸಿ ಹೊಸ ವಸ್ತ್ರಗಳನ್ನು ಧರಿಸಿಕೊಳ್ಳುವರು. ಅದೇ ತೆರನಾಗಿ ಆತ್ಮವು ಬೇರೆ ಬೇರೆ ಶರೀರಗಳನ್ನು ಆಶ್ರಯಿಸುತ್ತದೆ. ಭವಿಷ್ಯದ ಅರ್ಥಾತ್ ಮುಂದಿನ ಜನ್ಮದಲ್ಲಿ ನಮಗೆ ಲಭ್ಯವಾಗಲು ಹೊಸ ಶರೀರವು ಹಿಂದಿನ ಜನ್ಮದಲ್ಲಿ ನಾವು ಎಸಗಿರಬಹುದಾದ ಸತ್ಕರ್ಮಗಳನ್ನು ಅಥವಾ ದುಷ್ಕರ್ಮಗಳನ್ನು ಅವಲಂಬಿಸಿರುತ್ತದೆ.
ಒಂದು ವೇಳೆ ವ್ಯಕ್ತಿಯೋರ್ವನ ಸಂಚಿತ ಕರ್ಮಗಳು ಸತ್ಕರ್ಮಗಳದ್ದಾದರೆ ಆತನು ಅಥವಾ ಆಕೆಯು ಪುನಃ ಪುನರ್ಜನ್ಮದಲ್ಲಿಯೇ ಜನಿಸುವ ಅವಕಾಶವನ್ನು ಪಡೆಯುತ್ತಾನೆ ಅಥವಾ ಪಡೆಯುತ್ತಾಳೆ. ಇದಕ್ಕೆ ವ್ಯತಿರಿಕ್ತವಾಗಿ ಪೂರ್ವಜನ್ಮದಲ್ಲಿ ವ್ಯಕ್ತಿಯು ದುಷ್ಕರ್ಮಗಳನ್ನೇ ಹೆಚ್ಚಾಗಿ ನಡೆಸಿದ್ದಲ್ಲಿ ಆತನ ಅಥವಾ ಆಕೆಯ ಕರ್ಮಗಳಿಗನುಗುಣವಾಗಿ ಆತನ ಜನನವಾಗುತ್ತದೆ. ಪ್ರಾಯಶಃ ನಿಮಗೆ ಅರಿವಿಲ್ಲದಿರಬಹುದಾದ ವಿಸ್ಮಯಕರ ಸಂಗತಿಗಳಿವು. ಹೆಚ್ಚಿನ ಸಂದರ್ಭಗಳಲ್ಲಿ ಮಾನವನೋರ್ವಳು ಮಾನವನೋರ್ವಳಾಗಿಯೇ ಜನಿಸುತ್ತಾಳೆ. ಆದರೆ ಕೆಲವೊಮ್ಮೆ ಕರ್ಮಾನುಸಾರವಾಗಿ ಆತನು ಅಥವಾ ಆಕೆಯು ಪ್ರಾಣಿಯಾಗಿ ಜನಿಸುವ ಸಾಧ್ಯತೆ ಇರುತ್ತದೆ. ವ್ಯಕ್ತಿಯೋರ್ವರು ಒಂದು ವೇಳೆ ಈ ಜನ್ಮದಲ್ಲಿ ನೆರವೇರದೆ ಹಲವಾರು ಅಸಂಶಯಗಳನ್ನು ಮನದಲ್ಲಿರಿಸಿಕೊಂಡು ಹಠಾತ್ ನಿಧನರಾದರೆ ಅಂತಹ ವ್ಯಕ್ತಿಯು ಪಿಶಾಚಿಯಾಗುತ್ತಾರೆ. ಅಂತಹವರ ಆತ್ಮವು ಲೌಕಿಕ ಹಾಗೂ ಆಧ್ಯಾತ್ಮಿಕ ಜಗತ್ತುಗಳ ನಡುವೆ ಸಿಕ್ಕಿಹಾಕಿಕೊಳ್ಳುತ್ತದೆ ಹಾಗೂ ತನ್ಮೂಲಕ ಪುನರ್ಜನ್ಮವನ್ನು ಪಡೆಯುವುದಕ್ಕಾಗಿ ಯೋಗ್ಯವಾದ ಕಾಲ ಹಾಗೂ ಪರಿಸ್ಥಿತಿಗಳನ್ನು ನಿರೀಕ್ಷಿಸುತ್ತಾ ಬಿಡುಗಡೆಗಾಗಿ ಕಾಯುತ್ತಿರುತ್ತದೆ. ರಕ್ತ ಕುದಿಯುವ ರಕ್ತಪಿಶಾಚಿಗಳ ಲೋಕದತ್ತ ಒಂದು ಪ್ರಯಾಣ. ನಂಬರ್ ತ್ರೀ ಹಿಂದೂಗಳ ನಂಬಿಕೆಯ ಪ್ರಕಾರ ದೈಹಿಕ ಶರೀರವು ಮಾತ್ರವೇ ನಶ್ವರವಾಗಿದ್ದು ಇದನ್ನು ನಾಶಪಡಿಸಲು ಸಾಧ್ಯ. ಪ್ರಾಯಶಃ ಈ ಕಾರಣಕ್ಕಾಗಿಯೇ ಹಿಂದೂಗಳು ವ್ಯಕ್ತಿಯ ಅಂತಿಮ ವಿಧಿವಿಧಾನಗಳಲ್ಲಿ ಭಗವಾನ್ ಮೃತ ಶರೀರದ ತಲೆಯ ಮೇಲೆ ತೆಂಗಿನಕಾಯಿಯಿಂದ ಹೊಡೆಯುತ್ತಾರೆ. ಈ ಆಚರಣೆಯ ಹಿಂದಿನ ಉದ್ದೇಶವೇನೆಂದರೆ ಹಾಗೆ ತೆಂಗಿನಕಾಯಿಯಿಂದ ಹೊಡೆಯುವುದರ ಮೂಲಕ ಈ ವ್ಯಕ್ತಿ ಗತಜನ್ಮದ ನೆನಪುಗಳು ಆ ವ್ಯಕ್ತಿಗೆ ಮರೆಯುವಂತಾಗುತ್ತದೆ ಹಾಗೂ ತನ್ಮೂಲಕ ಆ ವ್ಯಕ್ತಿಯ ಪುನರ್ಜನ್ಮದಲ್ಲಿ ಆತನ ಆತ್ಮಕ್ಕೆ ಆ ನೆನಪುಗಳು ಬಾಧಕವಾಗಬಾರದೆಂಬ ಉದ್ದೇಶವನ್ನು ಹೊಂದಿರುತ್ತದೆ. ಹಿಂದೂಗಳ ನಂಬಿಕೆಯ ಪ್ರಕಾರ ಮಾನವನ ಶಕ್ತಿಗೆ ನಿಲುಕದಷ್ಟು ಎತ್ತರಕ್ಕೆ ಆತ್ಮಗಳು ಏರುತ್ತವೆ ಹಾಗೂ ಅಲ್ಲಿಂದ ಹೊಸ ಶರೀರದೊಳಗೆ ಪ್ರಾಪಂಚಿಕ ಜೀವನಕ್ಕಾಗಿ ಮರಳಾರಂಭಿಸುತ್ತಾರೆ. ನಂಬರ್ ಫೋರ್ ಪ್ರತಿಯೋರ್ವ ವ್ಯಕ್ತಿಗೂ ಕೂಡ ಪುರುಷನ ಅಥವಾ ಸ್ತ್ರೀಯ ರೂಪದಲ್ಲಿ ಮಾನವ ಶರೀರಿಯಾಗಿ ಏಳು ಬಾರಿ ಜನ್ಮವೆತ್ತಲು ಅವಕಾಶವಿದೆ ಎಂಬುದನ್ನು ತಿಳಿದುಕೊಳ್ಳಲು ಕುತೂಹಲಕಾರಿಯಾಗಿದೆ. ಹೀಗೆ ಏಳು ಜನ್ಮಗಳಲ್ಲಿ ಹುಟ್ಟಿ ಬಂದ ಒಳ್ಳೆ ಅಥವಾ ಕೆಟ್ಟ ಕೆಲಸಗಳನ್ನು ಮಾಡುವ ಅವಕಾಶವನ್ನು ದೊರಕುತ್ತದೆ ಹಾಗೂ ತನ್ಮೂಲಕ ತನ್ನ ಮುಂದಿನ ಗತಿಯನ್ನು ನಿರ್ಧರಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ನಂಬರ್ ಫೈವ್ ನಿಮಗೆ ತಿಳಿದಿರಬೇಕಾದ ಮತ್ತೊಂದು ಪ್ರಮುಖವಾದ ಸಂಗತಿ ಏನೆಂದರೆ ಆತ್ಮವೊಂದು ತನ್ನ ಪೂರ್ವ ಶರೀರವನ್ನು ತ್ಯಜಿಸಿದ ಕೂಡಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಹಲವಾರು ವರ್ಷಗಳ ಬಳಿಕ ಮಾತ್ರವೇ ಸೂಕ್ತ ಕಾಲ ದೇಶ ಪರಿಸ್ಥಿತಿಗಳನ್ನವಲಂಬಿಸಿಕೊಂಡು ಆತ್ಮವು ಹೊಸ ಶರೀರವನ್ನು ಪಡೆದುಕೊಳ್ಳುತ್ತದೆ ಹಾಗೂ ಪುನಃ ಹುಟ್ಟಿ ಬರುತ್ತದೆ.
ನಂಬರ್ ಸಿಕ್ಸ್, ಕೆಲವು ಸುಧಾ ಸಂತರ ಅಭಿಪ್ರಾಯದ ಪ್ರಕಾರ ಸೃಷ್ಟಿಯ ಆದಿಕಾಲದಿಂದ ಆರಂಭಿಸಿ ಎಲ್ಲವೂ ಸಹ ನಮ್ಮ ಸಂಸ್ಕೃತಿಯ ದಾಖಲಾಗಿರುತ್ತದೆ. ಆದರೆ ಅದನ್ನು ಪುನಃ ನೆನಪಿಸಿಕೊಳ್ಳುವ ಸಾಮರ್ಥ್ಯವಿರುವುದು ಕೆಲವೇ ಕೆಲವರಿಗೆ ಮಾತ್ರ. ಇದರ ಅರ್ಥವೇನೆಂದರೆ ನಮ್ಮ ಪುನರ್ಜನ್ಮಗಳ ವೃತ್ತಾಂತಗಳು ಸಹ ನಮ್ಮ ಅಜಾಗೃತ ಮನಸ್ಸಿನಲ್ಲಿ ದಾಖಲಾಗಿರುತ್ತದೆ. ಆದರೆ ನಾವು ಅವುಗಳೆಂದಿಗೂ ಜಾಗೃತ ಮನಸ್ಸಿಗೆ ತಂದುಕೊಳ್ಳಲು ಸಾಧ್ಯವೇ ಇರುವುದಿಲ್ಲ. ನಂಬರ್ ಸೆವೆನ್, ಹಿಂದೂಗಳ ನಂಬಿಕೆಯ ಪ್ರಕಾರ ಅವರ ಹಣೆಯ ಮಧ್ಯಭಾಗದಲ್ಲಿ ಮೂರನೆಯ ಕಣ್ಣು ಇದ್ದು, ವ್ಯಕ್ತಿಯು ಆತ್ಮವು ಪರಮಾತ್ಮನೊಂದಿಗೆ ಅಥವಾ ಬ್ರಹ್ಮನೊಡನೆ ಏಕೀಕೃತಗೊಂಡಾಗ ಈ ಮೂರನೆಯ ಕಣ್ಣು ತೆರೆದುಕೊಳ್ಳುತ್ತದೆ. ಹಿಂದೂಗಳ ನಂಬಿಕೆಯ ಪ್ರಕಾರ ಮಾನವರೋರ್ವ ತಮ್ಮ ಮೂರನೆಯ ಕಣ್ಣನ್ನು ತೆರೆದುಕೊಳ್ಳುವ ಹಂತವನ್ನು ತಲುಪುವವರೆಗೂ ಅವರ ಆತ್ಮವು ಸಂಸಾರ ಅಥವಾ ಭೌತಿಕ ಪ್ರಪಂಚದಲ್ಲಿಯೇ ಸಿಲುಕಿಕೊಂಡಿರುತ್ತದೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್.